ನಮಸ್ಕಾರ. ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶರನ್ನವರಾತ್ರಿಯ ಪರ್ವಕಾಲದ ಶುಭಕಾಮನೆಗಳನ್ನು ಅರ್ಪಿಸುವುದರೊಂದಿಗೆ ನಾವಿಂದು ಏಳನೆಯ ದಿನದಲ್ಲಿ ಇದ್ದೇವೆ. ಏಳನೆಯ ದಿನದ ಸ್ವರೂಪ ಚಿಂತನೆಗಳು, ದೇವಿಯ ಆರಾಧನೆಗೆ ಪೂರಕವಾದಂತಹ ಸ್ವರೂಪ ಚಿಂತನೆಯನ್ನು ಮಾಡುವುದಿದ್ರೆ ಮಾ ಕಾಳರಾತ್ರಿ ಅಂತ. ಅಂತಂದ್ರೆ ಜಗನ್ಮಾತೆಯ ಇದೊಂದು ರಾಜಸ ಗುಣದ ರೂಪದ ಚಿಂತನೆ ಅಂತ ಇಟ್ಕೊಳ್ಬೋದು. ರಾಜಸ ಅಥವಾ ತಮೋಗುಣದ ರೂಪದ ಚಿಂತನೆ ಅಂತ ಇಟ್ಕೊಂಡ್ರೂ ಕೂಡ ಅಪರಾಧ ಏನಿಲ್ಲ. ಅಂದ್ರೆ ಭಯವನ್ನ ಹುಟ್ಟಿಸಬಹುದಾದಂತಹ ಒಂದು ರೂಪ. ಸಾಮಾನ್ಯವಾಗಿ ಭಯವನ್ನ ಹುಟ್ಟಿಸುವ ರೂಪವನ್ನ ಯಾಕೆ ತಾಳ್ತಾರೆ ಅಂತ ಕೇಳಿದ್ರೆ, ಮುಂದೆ ಇರುವಂಥವರು ದುರ್ಗುಣವನ್ನ ಹೊಂದಿದ್ದೇ ಹೌದಾದರೆ ಮಾತ್ರ ಅಂತಹ ರೂಪಗಳನ್ನು ತಾಳುವುದಕ್ಕೆ ಸಾಧ್ಯ. ಈ ರೂಪ ಶುಂಭ ನಿಶುಂಭರನ್ನು ಮತ್ತೆ ರಕ್ತ ಬೀಜನನ್ನು ಅಂತಹ ದುರ್ಗುಣಗಳ ಸಾಕಾರ ಮೂರ್ತಿಗಳನ್ನು ಸೋಲಿಸಿದ ರೂಪ ಅಂತಲೂ ಕೂಡ ನಮಗೆ ಪುರಾಣದಿಂದ ತಿಳಿಯುವಂತಹ ಸತ್ಯ. ಮತ್ತೆ ಈ ರೂಪದ ಆರಾಧನೆಯನ್ನು ಮಾಡುವುದರಿಂದ ನಾವು ಯಾವ ರೀತಿಯದ್ದಾದಂತಹ ಫಲದ ಏನು ಪ್ರಾಪ್ತಿಯನ್ನ ನಿರೀಕ್ಷೆ ಮಾಡಬಹುದು ಅಂತ ಕೇಳಿದರೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗುವಂತಹದ್ದಕ್ಕೆ ಅನುಗ್ರಹ ಮಾಡಬಹುದಾದಂತಹ ಒಂದು ಶಕ್ತಿ ಅಂತ, ಶಕ್ತಿಯ ರೂಪ. ಸಾಮಾನ್ಯವಾಗಿ ಕತ್ತಲೆಯನ್ನು ಹೋಗಲಾಡಿಸುವಲ್ಲಿ ಬೆಳಕಿನ ಸಹಕಾರ ಹೇಳುವಂತಹದ್ದು ಇದ್ದಾಗ ಕತ್ತಲೆ ಹೇಳುವಂತಹದ್ದು ದೂರ ಆಗುತ್ತದೆ. ಹಾಗೆ ಬದುಕಿನ ಸೋಲು ಅಥವಾ ಬದುಕಿನಲ್ಲಿ ಜಯವನ್ನ ಕಾಣದೇ ಇರುವಂತಹದ್ದು ಅಥವಾ ಬದುಕಿನಲ್ಲಿ ದುಃಖ, ಇದೆಲ್ಲವೂ ಕೂಡ ಕತ್ತಲೆ. ಮನುಷ್ಯ ಜೀವಿ ತನ್ನ ಬದುಕಿನಲ್ಲಿ ಜಯ ಸಂಪಾದಿಸುವಲ್ಲಿ ಅಥವಾ ಸುಖ ಸಂಪಾದಿಸುವಲ್ಲಿ ಹೋರಾಟದ ದಾರಿಯಲ್ಲಿ ಸಾಗುವಂತಹದ್ದು ಸಹಜ. ಹೋರಾಟ ಹೇಳಿದರೆ ಬದುಕಿನ ಪ್ರಯತ್ನ, ಸಾರ್ಥಕತೆಯನ್ನ ನಿರೀಕ್ಷೆ ಮಾಡ್ತಾ, ಜಯದ ನಿರೀಕ್ಷೆಯನ್ನ ಮಾಡ್ತಾ, ಸುಖದ ನಿರೀಕ್ಷೆಯನ್ನ ಮಾಡ್ತಾ ಆತ ಮುಂದೆ ಸಾಗುತ್ತಾ ಹೋಗುತ್ತಾನೆ.
ಅದು ಮನುಷ್ಯ ಪ್ರಯತ್ನ. ಆದರೆ ಮಾ ಕಾಳರಾತ್ರಿಯ ಉಪಾಸನೆಯಿಂದ ಅದೆಲ್ಲವೂ ಕೂಡ ಸುಲಭ ಸಾಧ್ಯ ಆಗತ್ತೆ ಅನ್ನುವಂತಹದ್ದು ಋಷಿಮುನಿಗಳ ಒಂದು ಚಿಂತನೆಗಳು. ರಕ್ತಬೀಜ, ಶುಂಭ ನಿಶುಂಭ ಅಂತಹ ದುರ್ಗುಣಗಳ ಸಾಕಾರ ಮೂರ್ತಿಗಳನ್ನು ಸೋಲಿಸಿ ಸದ್ಗುಣಗಳು ಈ ಭೂಮಿಯಲ್ಲಿ ಅಜರಾಮರ ಅಥವಾ ಸುದೀರ್ಘವಾದಂತಹ ಒಂದೇನು ದುಷ್ಟತೆಯ ಪ್ರಭಾವಕ್ಕೆ ಸೋಲಾಗಿ ಶಿಷ್ಟತೆ ಹೇಳುವಂತಹದ್ದು ಏನು ವೃದ್ಧಿಸುವಂತಹದ್ದು ಇದೇನಿದೆ ಅದರ ಒಂದು ಸಂಕೇತದ ಚಿಂತನೆಯಲ್ಲಿ ನಾವು ಈ ರೂಪದ ಆರಾಧನೆಯನ್ನ ಮಾಡಬಹುದು. ಮನುಷ್ಯ ಜೀವಿಯ ಒಳಗೆ ಒಂದಷ್ಟು ಗುಣಧರ್ಮಗಳು ಅಡಕವಾಗಿರ್ತದೆ. ನಾವು ಇವತ್ತು ನವರಾತ್ರಿಯ ಪರ್ವಕಾಲದಲ್ಲಿ ದೇವಿಯ ರೂಪಗಳು ಈ ಧರೆಗೆ ಬರುವುದರ ಮೂಲಕ ಈ ಧರೆಯಲ್ಲಿ ತನ್ನದ್ದೇ ಆದಂಥ ಅಹಂಭಾವದ ಮೂಲಕ ಸಮಾಜದಲ್ಲಿ ಅಹಿತಕರವಾದಂತಹ ಘಟನೆಗಳಿಗೆ ಕಾರಣವಾಗುತ್ತಾ ಇದ್ದಂಥ ಅದೆಷ್ಟೋ ಅಸುರ ಶಕ್ತಿಗಳ ನಾಶಕ್ಕಾಗಿ ಧರೆಗೆ ಜಗನ್ಮಾತೆ ಇಳಿದು ಬಂದಳು ಅಂತ ಹೇಳುವಂತಹ ಪೌರಾಣಿಕವಾದಂತಹ ಕಥಾನಕಗಳನ್ನು ನಾವು ಚಿಂತನೆ ಮಾಡ್ತಾ ಹೋದಾಗ ನಮಗೆ ಸಮಾಜದಿಂದ ಅದೆಷ್ಟೋ ವಿರೋಧ ವಾಕ್ಯಗಳನ್ನು ನಾವು ಕಾಣ್ತೇವೆ. ಏನು ಮಹಿಷ ಹೇಳಿದರೆ ಆತನೊಬ್ಬ ದುಷ್ಟ ಅಂತ ನೀವು ಹೇಳುವುದು ಎಷ್ಟರ ಮಟ್ಟಿಗೆ ಸರಿ? ಅಥವಾ ಬೇರೆ ಬೇರೆ ಒಂದು ಜೀವಿಯ ಒಳಗೆ ನಾವು ಯಾರನ್ನೋ ಸಂಬೋಧನೆ ಮಾಡುವುದು, ಯಾರನ್ನೋ ಪಾಯಿಂಟ್ ಔಟ್ ಮಾಡುವುದು ಅಂತ ಅರ್ಥ ಅಲ್ಲ. ಒಂದು ಜೀವಿಯ ಒಳಗೆ ಅಡಕವಾದಂತಹ ಗುಣಧರ್ಮಗಳು. ನಾವು ದೇವತಾ ಮನುಷ್ಯ ಅಂತ ಒಬ್ಬ ವ್ಯಕ್ತಿಯನ್ನ ಸಂಬೋಧನೆ ಮಾಡ್ತೇವೆ. ಸಂದರ್ಭಕ್ಕೆ ಆತ ದೇವತಾ ಮನುಷ್ಯ, ಸಂದರ್ಭಕ್ಕೆ ಆತ ಅಸುರನೂ ಕೂಡ ಆಗಬಹುದು, ರಾಕ್ಷಸನೂ ಕೂಡ ಆಗಬಹುದು. ಅಂತಂದ್ರೆ ಅವರನ್ನೆಲ್ಲ ನಾಶ ಮಾಡುವ ಹಂತಕ್ಕೆ ಜಗನ್ಮಾತೆಯ ಒಂದು ಇಚ್ಛಾಶಕ್ತಿ ಅಲ್ಲಿ ಕೆಲಸವನ್ನ ಮಾಡ್ತದೆ ಅಂತಂದ್ರೆ ನಾಶಕ್ಕೆ ಯೋಗ್ಯ ಗುಣಧರ್ಮಗಳನ್ನ ಅವರು ಹೊಂದಿದ್ದರು ಅನ್ನುವಂತಹ ಚಿಂತನೆಯನ್ನ ನಮಗೆ ಪುರಾಣಗಳು ಕೊಡುವಂತಹದ್ದು. ಹಾಗಾಗಿ ಗುಣಗಳು ಹೇಳುವಂತಹದ್ದು ಆರು: ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಹೇಳುವಂತಹದ್ದು. ಈ ಗುಣಗಳು ಮನುಷ್ಯನಿಗೆ ವೈರಿ ವೈರಿ ಸ್ವರೂಪದ ಗುಣಗಳು. ಇದೆಲ್ಲವೂ ಕೂಡ ವೈರಿ ಸ್ವರೂಪದ ಗುಣಗಳು. ಆದರೆ ಕಾಮನೆಗಳು ಅಪರಾಧ ಅಲ್ಲ, ಅತಿಕಾಮ ಅಪರಾಧ. ಮೋಹ ಅಪರಾಧ ಅಲ್ಲ, ಅತಿಯಾದದ್ದು ಮೋಹ ಅಪರಾಧ. ಹೀಗೆ ಇದೆಲ್ಲವೂ ಗುಣಗಳು ಜೀವಿಯ ಒಳಗೆ ಇರದೇ ಇದ್ರೆ ಜೀವಿಯೇ ಇಲ್ಲ, ಜೀವಿ ಅನ್ನುವಂಥದ್ದೇ ಪ್ರಶ್ನೆ ಬರೋದಿಲ್ಲ. ಹಾಗಾದ್ರೆ ಜೀವಿಯ ಒಳಗೆ ಇದಿರುವುದು ಅನಿವಾರ್ಯ. ಜೀವಿಯ ಒಳಗೆ ಇದಿದ್ರೆ ಮಾತ್ರ ಜೀವಿ ಅಂತ ಅನ್ನಿಸಲ್ಪಡ್ತದೆ. ಹಾಗಾದ್ರೆ ಈ ಗುಣಧರ್ಮಗಳು ಸಮತೋಲನತೆಯಿಂದ ಇರಬೇಕು ಅನ್ನುವುದೇ ಶಾಸ್ತ್ರಗಳ ಚಿಂತನೆ. ಹಾಗಾಗಿ ರಕ್ತಬೀಜ, ಶುಂಭ ನಿಶುಂಭ ಇವರ ಇವರನ್ನ ಸೋಲಿಸುವುದರ ಮೂಲಕ ಕತ್ತಲೆಯಿಂದ ಬೆಳಕಿನೆಡೆಗೆ ಬದುಕನ್ನು ಕೊಂಡು ಹೋಗುವುದರ ಸಂಕೇತವಾಗಿ ಮಾ ಕಾಳರಾತ್ರಿಯ ಆರಾಧನೆಯನ್ನು ಮಾಡುವುದರಿಂದ ಸಾಧ್ಯ ಅನ್ನುವಂಥದ್ದನ್ನು, ಇಂತಹ ಒಂದು ಫಲವನ್ನು ಪಡೆಯುವುದಕ್ಕೆ, ಫಲವನ್ನು ಪ್ರಾಪ್ತಿಸಿಕೊಳ್ಳುವುದಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನಮಗೆ ಪುರಾಣದ ಚಿಂತನೆಗಳು ವ್ಯಾಖ್ಯಾನವನ್ನು ಮಾಡುವುದರ ಮೂಲಕ ಮಾರ್ಗದರ್ಶನವನ್ನು ಮಾಡುತ್ತೆ. ಈ ಹಿನ್ನೆಲೆಯಲ್ಲಿ ಬದುಕು ಕತ್ತಲೆ ಆಗಬಾರದು, ಬದುಕು ಬೆಳಕಾಗಬೇಕು. ಕೇವಲ ಬೆಳಕಾದರೆ ಪ್ರಯೋಜನ ಇಲ್ಲ, ಆ ಬೆಳಕಿನಲ್ಲಿ ಒಂದು ಸಾರ್ಥಕ ಭಾವ ಬೇಕು. ನಮಗೆ ನಡುಮಧ್ಯಾಹ್ನದ ಸೂರ್ಯನ ಬಿಸಿಲು ಕೂಡ ಬೆಳಕೆ, ಆದರೆ ನಮಗೆ ಕೊಡಬಹುದಾದಂಥ ಅನುಭವ ಏನು ಕೇಳಿದರೆ ದೇಹದಲ್ಲಿ ಉರಿ ಇತ್ಯಾದಿಗಳನ್ನು ಕೊಡ್ತದೆ. ಅಂತಹ ಬೆಳಕು ಬೆಳಕು ನಮ್ಮ ಬದುಕಿನಲ್ಲಿ ಬೇಡ. ಆ ಬೆಳಕು ಕೂಡ ಒಂದು ಅರ್ಥಪೂರ್ಣದ್ದಾಗಿರಬೇಕು ಅಂತ. ಈ ಹಿನ್ನೆಲೆಯಲ್ಲಿ ಮಾ ಕಾಳರಾತ್ರಿಯ ಉಪಾಸನೆಯನ್ನು ಮಾಡುವುದರ ಮೂಲಕ, ಆ ಮಾ ಕಾಳರಾತ್ರಿಯ ಚಿಂತನೆಯನ್ನು ಮಾಡುವುದರ ಮೂಲಕ, ಆ ರೂಪದ ಸಮಗ್ರ ಪೌರಾಣಿಕ ಜ್ಞಾನವನ್ನ ನಾವು ಅರಿವಿಗೆ ತಂದುಕೊಳ್ಳುವುದರ ಮೂಲಕ ನಾವು ಆರಾಧನೆಯನ್ನು ಮಾಡಿದರೆ ಅಥವಾ ವಿಧಿಗಳನ್ನು ಆಚರಣೆಗಳನ್ನು ಪಾಲನೆ ಮಾಡಿದರೆ ಅದು ನಮ್ಮ ಸಾರ್ಥಕತೆಗೆ ಪೂರಕವಾಗಿರ್ತದೆ ಅನ್ನುವಂಥದ್ದು ತಾತ್ವಿಕವಾದಂತಹ ಸಂದೇಶ. ಈ ಹಿನ್ನೆಲೆಯಲ್ಲಿ ಪುನರಪಿ ಪುನರಪಿ ಕಾಯ ವಾಚ ಮನಸ ಈ ತ್ರಿಕರಣದ ಶುದ್ಧತೆಯ ಮೂಲಕ, ಬದ್ಧತೆಯ ಮೂಲಕ ಮಾ ಕಾಳರಾತ್ರಿಯ ಉಪಾಸನೆಯನ್ನ ನಿಮ್ಮ ನಿಮ್ಮದ್ದಾದಂತಹ ಗುರುಗಳ ಮಾರ್ಗದರ್ಶನವನ್ನು ಪಡೆಯುವುದರ ಮೂಲಕ ಆ ಜ್ಞಾನವನ್ನ ಇದರ ಜೊತೆಗೆ ಸಮೀಕರಿಸಿಕೊಂಡು ನಿಮ್ಮದ್ದಾದಂತಹ ಆರಾಧನೆ ಮತ್ತು ಆಚರಣೆಗಳನ್ನು ನಡೆಸಿದ್ದೇ ಹೌದಾದರೆ ವಿಶೇಷವಾದಂತಹ ಒಂದು ಸಾರ್ಥಕತೆಯ ಭಾವದ ಫಲವನ್ನು ತಾವುಗಳು ಖಂಡಿತವಾಗಲೂ ಕೂಡ ಕಂಡುಕೊಳ್ಳುವುದಕ್ಕೆ ಸಾಧ್ಯ ಅನ್ನುವಂತಹ ಒಂದು ವಿಶೇಷವಾದಂತಹ ಚಿಂತನೆಯನ್ನು ನಿಮ್ಮ ಮುಂದೆ ಇಡುವುದರ ಮೂಲಕ ಮುಖ್ಯವಾಗಿ ನಮ್ಮದ್ದಾದಂತಹ ಮಾನಸಿಕ ಸ್ಥಿತಿಗತಿಗಳು ಏನಿದ್ದಾವೆ, ಇದು ಧಾರ್ಮಿಕತೆಯ ಜೀವನವನ್ನು ಅನುಕರಣೆ ಮಾಡುವಲ್ಲಿ ಅತ್ಯಂತ ಪೂರಕವಾದಂತಹ ಅಂಶ. ಸಾಮಾನ್ಯವಾಗಿ ನಮಗೆಲ್ಲ ಗೊಂದಲಗಳು ಬಹಳಷ್ಟು ಬಾರಿ ಬರ್ತದೆ. ಏನು ಕೇಳಿದರೆ, ಒಂದೊಂದು ವ್ರತಗಳನ್ನು ಮಾಡುವಾಗ, ಒಂದೊಂದು ಪೂಜೆಗಳನ್ನು ಮಾಡುವಾಗ, ಒಂದೊಂದು ದೇವತಾ ಕ್ಷೇತ್ರಗಳನ್ನು ಸಂದರ್ಶನ ಮಾಡುವಾಗ ನಮಗೆ ಬಹಳಷ್ಟು ಪ್ರಶ್ನೆಗಳು ಬರ್ತದೆ. ಅಂದರೆ ಕ್ಲಾರಿಟಿ ಇಲ್ಲದೆ ಇರುವಂತಹ ಸ್ಥಿತಿಯಲ್ಲಿಯೇ ನಾವಿರ್ತೇವೆ. ಏನು ಕ್ಲಾರಿಟಿ? ಯಾವ ಕೆಲಸವನ್ನು ಮಾಡುವಾಗ ಯಾವ ರೀತಿಯ ಪೂರ್ವ ಸಿದ್ಧತೆ ಬೇಕು, ಯಾವ ಕೆಲಸವನ್ನು ಹೇಗೆ ಮಾಡಬೇಕು, ಅದರಿಂದ ಆಗಬಹುದಾದಂತಹ ಫಲಾಫಲಗಳು ಏನು, ಈ ಒಂದು ತ್ರಿವೇಣಿ ಸಂಗಮದ ಒಂದು ಕೂಡುವಿಕೆ ಏನಿದೆ, ಇದರಲ್ಲಿ ನಮಗೆ ಕ್ಲಾರಿಟಿ ಬಹುತೇಕ ಸಂದರ್ಭಗಳಲ್ಲಿರುವುದಿಲ್ಲ. ಹಾಗಾಗಿ ಎಲ್ಲಿಂದಲೋ ಏನೋ ಒಂದು ಸಂದೇಶ ಸಿಕ್ಕಿದ್ದಕ್ಕೆ ಪೂರಕವಾಗಿ ಆಕ್ಷನ್ ನಾವುಗಳು ಮಾಡಕೂಡದು. ಸನಾತನ ಚಿಂತನೆಯಲ್ಲಿ ಪ್ರತಿಯೊಂದು ವ್ಯಕ್ತಿಗೂ ಕೂಡ ನಮ್ಮ ಭಾರತ ಭೂಮಿಯಲ್ಲಿ ಪ್ರತಿಯೊಂದು ವಿಷಯಗಳಿಗೂ ಕೂಡ ಒಬ್ಬ ಮಾರ್ಗದರ್ಶಕ ಅನ್ನುವಂಥವನು ಖಂಡಿತವಾಗಲೂ ಇದ್ದೇ ಇದ್ದಾನೆ. ಯಾವ ವಿಷಯವನ್ನ ನೀವು ಅನುಕರಣೆ ಮಾಡುವುದಿದ್ರೂ ಕೂಡ ನಿಮಗೊಬ್ಬ ತಜ್ಞ ವ್ಯಕ್ತಿಗಳ ಮಾರ್ಗದರ್ಶನ ಹೇಳುವಂತಹದ್ದು ನಿಮಗೆ ಬಹಳ ಸುಲಭ ಸಾಧ್ಯದಲ್ಲಿ ಅದು ಏನು ಸಾಧ್ಯ ಆಗತ್ತೆ, ಅಂದರೆ ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಆಗತ್ತೆ. ಈ ಹಿನ್ನೆಲೆಯಲ್ಲಿ ನಿಮ್ಮ ನಿಮ್ಮದ್ದಾದಂತಹ ಗುರುಗಳ ಮಾರ್ಗದರ್ಶನವನ್ನು ಪಡೆದು ನೀವು ಕಾರ್ಯಪ್ರವೃತ್ತರಾಗುವುದು ಆಗುವುದರಿಂದ ಒಂದು ಕ್ಲಾರಿಟಿಯನ್ನ ತಂದುಕೊಂಡಂತಹ ಒಂದು ಸಾರ್ಥಕತೆ ಮತ್ತೆ ಒಂದು ಆರಾಧನೆಯ ಪೂರ್ಣತೆ ಹೇಳಿ ಹೇಳುವಂತಹದ್ದು ನಿಮ್ಮ ಪಾಲಿಗೆ ಲಭ್ಯ ಆಗುವುದಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಏಳನೆಯ ದಿನವಾದಂತಹ ಇಂದಿನ ಮಾ ಕಾಳರಾತ್ರಿ ನನಗೆ ನಿಮಗೆ ಸಮಗ್ರ ಚಿಂತನೆಯಲ್ಲಿ ಒಂದು ಕತ್ತಲೆಯಿಂದ ದೂರಾಗುವಂತಹ ಫಲವನ್ನು ಅನುಗ್ರಹಿಸುವುದರ ಮೂಲಕ ನಮ್ಮೆಲ್ಲರ ಬದುಕು ಸಾರ್ಥಕ ಆಗಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಇಂದಿನ ದಿನದ ಚಿಂತನೆಯನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.